ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಡಿಫ್ರೆಂಟ್ ಆಗಿರುವಂತಹ ಪಲಾವ್ ರೆಸಿಪಿ ಜೊತೆ ಬಂದಿದ್ದೀನಿ. ಇದ್ಯಾವುದಪ್ಪ ಅಂದರೆ ಮೊಟ್ಟೆ ಪಲಾವ್, ಅಂದರೆ ಎಗ್ ಪಲಾವ್. ನಾನಿಲ್ಲಿ ಮೊಟ್ಟೆಗಳನ್ನ ಬಳಸ್ಕೊಂಡು ರುಚಿಕರವಾಗಿರುವಂತಹ ಡಿಫ್ರೆಂಟ್ ಆಗಿರುವಂಥ ಮೊಟ್ಟೆ ಪಲಾವ್ನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸುಲಭ. ಈಗ ಇದನ್ನು ಸಿಂಪಲ್ಲಾಗಿ ರುಚಿಕರವಾಗಿ ಡಿಫ್ರೆಂಟಾಗಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಇದನ್ನು ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸ್ನೆಲ್ಲ ತೊಗೊಂಡಿದ್ದೀನಿ. ಮೊದಲಿಗೆ 8 ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ. ಜೊತೆಗೆ 2 ದಪ್ಪಗೆಡ್ಡೆ ಈರುಳ್ಳಿನ ಉದ್ದುದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ 4 ಹಸಿರು ಮೆಣಸಿನ್ಕಾಯಿ ಮತ್ತು 1 ಇಡಿಯಷ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು 1 ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ನಾವು ಪಲಾವ್ಗೆ ಬಳಸುವಂಥ ಸ್ಪೈಸಸ್ಗಳನ್ನೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗೋಡಂಬಿನೂ ಕೂಡ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಪಲಾವ್ನ ಮಾಡೋದಕ್ಕೆ ಒಂದು ಪಾತ್ರೆನ ಬಿಸಿಗಿಟ್ಟು ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ಪೈಸಸ್ಗಳನ್ನ ಮೊದಲಿಗೆ ಸೇರಿಸ್ಬೇಕು. ನೋಡಿ, ಎಣ್ಣೆ ಕಾದಿದೆ. ಈಗ ನಾನು ಸ್ಪೈಸಸ್ಗಳನ್ನ ಸೇರಿಸಿದ್ದೀನಿ. ಜೊತೆಗೆ ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿನ ಆದಷ್ಟು ಉದ್ದುದ್ದವಾಗಿ ಕಟ್ ಮಾಡಿಕೊಂಡ್ರೆ ಪಲಾವ್ಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಾದಮೇಲೆ ಈಗ ನಾನು ಇದಕ್ಕೆ ಸ್ವಲ್ಪ ಗೋಡಂಬಿನ ಸೇರಿಸ್ತಾ ಇದ್ದೀನಿ. ನೋಡಿ, ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿ ಎಣ್ಣೆ ಬಿಟ್ಕೊಂಡು ಬಂದಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಅಂದರೆ ಒಂದು 7ರಿಂದ 8 ಗೋಡಂಬಿ ಪೀಸ್ಗಳನ್ನ ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಫ್ರೈ ಮಾಡಿಕೊಂಡು ನಂತರ ಈರುಳ್ಳಿ ಜೊತೆಗೆ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಈರುಳ್ಳಿ ಜೊತೆಲಿ ನೀಟಾಗಿ ಮಿಕ್ಸ್ ಮಾಡಿ ಈರುಳ್ಳಿ ಗೋಡಂಬಿ ಎಲ್ಲ ಫ್ರೈ ಆಗೋ ರೀತಿಲಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ಹಸಿರು ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ 4 ಹಸಿರು ಮೆಣಸಿನ್ಕಾಯಿನ ಹಾಗೆ ಬಳಸಿದ್ದೀನಿ, ಕಟ್ ಮಾಡಿಲ್ಲ, ಹಾಗೆ ಬಳಸಬೇಕು. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸೋಣ. ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿ ಎಣ್ಣೆ ಬಿಟ್ಕೊಂಡು ಬಂದಮೇಲೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಹಸಿ ವಾಸನೆ ಹೋಗೋ ರೀತಿಲಿ ಫ್ರೈ ಆದಮೇಲೆ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈಗ ಒಂದು ನಿಮಿಷ ನಿಧಾನವಾಗಿ ಈರುಳ್ಳಿ ಹಸಿ ವಾಸನೆ ಹೋಗೋ ರೀತಿಲಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಸಿ ವಾಸನೆ ಹೋಗೋ ರೀತಿಲಿ ಫ್ರೈ ಮಾಡ್ಕೊಂಡ್ಮೇಲೆ ಮತ್ತು ಅದೇ ರೀತಿ ಈರುಳ್ಳಿನೆಲ್ಲ ಸೈಡಿಗೆ ಮಾಡಿ ಮಧ್ಯದಲ್ಲಿ ಎಣ್ಣೆ ಬಿಟ್ಕೊಂಡು ಬಂದಮೇಲೆ ಮೊಟ್ಟೆಗಳನ್ನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ 4 ಮೊಟ್ಟೆಗಳನ್ನ ಸೇರಿಸ್ತಾ ಇದ್ದೀನಿ. ಈಗ 4 ಮೊಟ್ಟೆಗಳನ್ನ ಒಡೆದು ಬಿಟ್ಟ ಮೇಲೆ ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಅಂದರೆ ಕಪ್ಪು ಮೆಣಸಿನ ಪುಡಿನ ಸೇರಿಸ್ಬೇಕು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಟ್ಟೆಗೆ ಚೆನ್ನಾಗಿ ಹೊಂದ್ಕೋಬೇಕು, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿಲಿ ಮಿಕ್ಸ್ ಮಾಡಿ ಡ್ರೈ ಆಗೋ ರೀತಿ ಫ್ರೈ ಮಾಡ್ಕೋಬೇಕು. ನಿಧಾನವಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಪಾತ್ರೆಗೆಲ್ಲ ಸ್ವಲ್ಪ ಕಚ್ಕೊಳ್ಳುತ್ತೆ, ನಿಧಾನವಾಗಿ ಬಿಡಿಸ್ತಾ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉದುದ್ರಾಗಿ ರೆಡಿ ಆಗಬೇಕು. ಮೊಟ್ಟೆ ಈರುಳ್ಳಿ ಎಲ್ಲ ಚೆನ್ನಾಗಿ ಡ್ರೈ ಆಗಿ ಉದುದ್ರಾಗಿ ರೆಡಿ ಆಗೋ ರೀತಿಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮೊಟ್ಟೆ ಹಸಿ ವಾಸನೆ ಹೋಗುತ್ತೆ, ಒಳ್ಳೆ ಘಮ ಬರುತ್ತೆ. ಈಗ ಇದಕ್ಕೆ ಟೊಮೆಟೊನ ಸೇರಿಸೋಣ. ನಾನಿಲ್ಲಿ 1 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸಿದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಟೊಮೆಟೊ ಹಾಕಿದ್ಮೇಲೆ ತುಂಬ ಸಾಫ್ಟ್ ಆಗುತ್ತೆ ಮೊಟ್ಟೆ ಎಲ್ಲ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಹಿಂದೆಯೇ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎರಡನ್ನು ಕಟ್ ಮಾಡಿ ಸೇರಿಸಿದ್ದೀನಿ. ಈಗ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ರೀತಿ ಎಲ್ಲನೂ ಒಂದೊಂದೇ ಹಾಕಿ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ನೀರನ್ನು ಸೇರಿಸಬೇಕು. ನಾನಿಲ್ಲಿ ಮೊದಲಿಗೆ ನೀರನ್ನು ಕಾಯೋದಕ್ಕಿಟ್ಟಿದ್ದೆ, ಬಿಸಿನೀರನ್ನೇ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ 2 ಪಾವು ಅಕ್ಕಿನ ರೈಸ್ ಮಾಡ್ತಾ ಇರೋದ್ರಿಂದ ಎರಡು ಪಾವಿಗೆ 4 ಪಾವಿನಷ್ಟು ನೀರನ್ನು ಕಾಯೋದಕ್ಕಿಟ್ಟಿದ್ದೆ. ಅಂದರೆ ಅಕ್ಕಿ ಎಷ್ಟು ಬಳಸ್ತೀವೋ ಅದರ 2 ಪಟ್ಟಷ್ಟು ನೀರನ್ನು ಬಳಸಬೇಕು. ನಾವು ಪಲಾವ್ ಮಾಡ್ತೀವಲ್ಲ ಅದೇ ರೀತಿ. ಅದಕ್ಕೋಸ್ಕರ ನಾನಿಲ್ಲಿ ಮೊದಲೇ ನೀರನ್ನು ಕಾಯೋದಕ್ಕಿಟ್ಟಿದ್ದೆ ಅಳತೆ ಪ್ರಕಾರ, ಅದನ್ನೀಗ ಸೇರಿಸಿದ್ದೀನಿ. ಈಗ ಇದನ್ನು ಕುದಿ ಬರೋದಕ್ಕೆ ಬಿಡೋಣ, ಅಂದರೆ ಲಿಡ್ ಕ್ಲೋಸ್ ಮಾಡಿ ಕುದಿಯೋದಕ್ಕೆ ಬಿಡೋಣ. ಕುದಿ ಬರೋ ಹಂತದಲ್ಲೇ ಈಗ ಇದಕ್ಕೆ ಮಸಾಲೆ ಪೌಡರ್ಗಳನ್ನ ಸೇರಿಸೋಣ. ನಾನಿಲ್ಲಿ ಇದಕ್ಕೆ 1 ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಜೊತೆಗೆ 1 ಸ್ಪೂನಷ್ಟು ಅಚ್ಕಾರದ ಪುಡಿ, 2 ಚಿಟಿಕೆ ಅರಿಶಿಣದ ಪುಡಿ, 1/4 ಸ್ಪೂನಷ್ಟು ಗರಂ ಮಸಾಲ, ಜೊತೆಗೆ 1 ಸ್ಪೂನಷ್ಟು ಚಿಕನ್ ಮಸಾಲ. ಇಷ್ಟನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಈಗ 1-2 ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ನಾವು ಮಸಾಲೆ ಪೌಡರೆಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಹಸಿ ವಾಸನೆ ಹೋಗೋ ರೀತಿಲಿ 1-2 ನಿಮಿಷ ಕುದಿಬೇಕು. ಕುದಿ ಬಂದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಉಪ್ಪನ್ನು ಹಾಕಿ ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ 1-2 ನಿಮಿಷ ಕುದಿಯೋದಕ್ಕೆ ಬಿಡೋಣ. ಅಂದರೆ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿ ಬರೋದಕ್ಕೆ ಬಿಡಬೇಕು. ನೋಡಿ, ಈಗ ಚೆನ್ನಾಗಿ ಕುದಿ ಬಂದಿದೆ ಮತ್ತು ಮಸಾಲೆ ಹಸಿ ವಾಸನೆ ಎಲ್ಲ ಹೋಗೋ ರೀತಿ ಚೆನ್ನಾಗಿ ಕುದ್ದಿದೆ. ಈಗ ಇದಕ್ಕೆ ತೊಳೆದಿಟ್ಟಿರುವಂಥ ಅಕ್ಕಿನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಜೀರಾ ರೈಸನ್ನು ಬಳಸಿದ್ದೀನಿ. ನಾವು ಬೇಕಾದ್ರೆ ಸೋನಾ ಮಸೂರಿ ರೈಸ್ ಕೂಡ ಬಳಸ್ಬೋದು, ತೊಂದರೆ ಇಲ್ಲ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಕುದಿಯೋದಕ್ಕೆ ಬಿಡೋಣ. ಈ ರೀತಿ ನಾವು ಒಂದು 2ರಿಂದ 3 ಬಾರಿ ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಟ್ಟು ಮತ್ತೆ ಒಂದು 2ರಿಂದ 3 ಬಾರಿ ಮಿಕ್ಸ್ ಮಾಡೋಣ. ಯಾಕೆಂದರೆ ತಳ ಹಿಡಿದಿರೋ ರೀತಿ ಈ ರೀತಿ ಮಿಕ್ಸ್ ಮಾಡೋದು ಮತ್ತು ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡೋದು. ನಾವು ಪಾತ್ರೆಲೆಲ್ಲ ಪಲಾವ್ ಮಾಡ್ತೀವಲ್ಲ ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಕಮ್ಮಿ ಆಗೋ ಹಂತ ಬರೋವರೆಗೂ ನೀಟಾಗಿ ಈ ರೀತಿ ತಳ ಹಿಡಿದಿರೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಆದಮೇಲೆ ನಾವು ಇದಕ್ಕೆ ಮೊಟ್ಟೆನ ಸೇರಿಸ್ಬೋದು. ಅಂದರೆ ನಾನು ಆವಾಗಲೇ 4 ಮೊಟ್ಟೆ ಬಿಟ್ಟಿದ್ದೆ ಅಲ್ಲ ಪಲಾವ್ಗೆ, ಇನ್ನು 4 ಮೊಟ್ಟೆನ ಮೇಲ್ಭಾಗದಲ್ಲಿ ಬಿಟ್ಟು ಬೇಯಿಸುವಂಥ ವಿಧಾನ ಇದು. ಈಗ ನೋಡಿ, ನೀರು ಕಡಿಮೆ ಆಗಿದೆ. ಈ ಹಂತ ಬರಬೇಕು ಅಂದರೆ ಸ್ವಲ್ಪ ನೀರಿನ ಅಂಶ ಇರಬೇಕಷ್ಟೇ. ಈಗ ಇಂಗೋದಕ್ಕೆ ಇಡ್ತೀವಲ್ಲ, ಅಂದರೆ ನಾವು ಅನ್ನನ ಪಂಗೋದಕ್ಕೆ ಬಿಡ್ತೀವಲ್ಲ, ಆ ಹಂತ ಬಂದಾಗ ಈಗ ನಾವು ಇದಕ್ಕೆ ಮೊಟ್ಟೆನ ಸೇರಿಸ್ಬೇಕು. ನೋಡಿ, ಈಗ ಮೊಟ್ಟೆ ಸೇರಿಸೋದಕ್ಕೆ ಮೇಲ್ಭಾಗದ ಅನ್ನನೆಲ್ಲ ಅಂದರೆ ಪಲಾವ್ನೆಲ್ಲ ನೀಟಾಗಿ ಸಮ ಮಾಡಿ ಈಗ ಇದನ್ನು ಗುಳಿ ಅಂದರೆ ಹಳ್ಳದ ಥರ ಮಾಡ್ಕೋಬೇಕು. ಅಂದರೆ ಮೊಟ್ಟೆಗಳನ್ನ ಬಿಟ್ಟಾಗ ಆ ಕಡೆ ಈ ಕಡೆ ಹರಿದಿರೋ ರೀತಿ ಈ ರೀತಿ ನಾವು ಒಂದು ಸೌಟ್ ಸಹಾಯದಿಂದ ಒಂದು ಸ್ವಲ್ಪ ಗುಳಿ ಮಾಡೋ ಥರ ಮಾಡ್ಕೋಬೇಕು. ಈ ರೀತಿ ಹಳ್ಳದ ಥರ 4 ಮೊಟ್ಟೆ ಬಿಡೋದಕ್ಕೆ 4 ಭಾಗದಲ್ಲಿ ಹಳ್ಳದ ಥರ ಮಾಡಿದ್ದೀನಿ ನೋಡಿ. ಈ ರೀತಿ ಒಂದೊಂದೇ ಹಳ್ಳಗಳಿಗೆ ಒಂದೊಂದು ಮೊಟ್ಟೆಗಳನ್ನ ಬಿಡ್ತಾ ಬರಬೇಕು. ನಾವು ಈ ರೀತಿ ಮಾಡೋದ್ರಿಂದ ಮೊಟ್ಟೆ ಆ ಕಡೆ ಈ ಕಡೆ ಹರ್ಕೊಂಡು ಹೋಗೋದಾಗಲಿ ಹರಡೋದಾಗಲಿ ಆಗೋದಿಲ್ಲ, ಒಂದೇ ಭಾಗದಲ್ಲಿರುತ್ತೆ. ಮತ್ತು ಈ ರೀತಿ ನಾವು ಪಂಗ್ಸೋದ್ರಿಂದ ಮೊಟ್ಟೆ ಕೂಡ ಒಳ್ಳೆ ಫ್ಲೇವರ್ ಇಟ್ಕೊಳ್ಳುತ್ತೆ, ಅಂದರೆ ಪಲಾವ್ ಘಮ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ, ಈಗ ಮೊಟ್ಟೆಗಳನ್ನ 4 ಮೊಟ್ಟೆಗಳನ್ನ ಬಿಟ್ಟಾದಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಲೈಟಾಗಿ ಇದ್ರ ಮೇಲೆ ಉದುರಿಸ್ಬೇಕು ಮೊಟ್ಟೆಗಳ ಮೇಲೆ. ಬೇಕಿದ್ದರೆ ಅಚ್ಕಾರದ ಪುಡಿ ಕೂಡ ಸೇರಿಸ್ಕೋಬೋದು, ತೊಂದರೆ ಇಲ್ಲ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಪಂಗೋದಕ್ಕೆ ಬಿಡಬೇಕು. ಚೆನ್ನಾಗಿ ಹಬೆಯಲ್ಲಿ ಅನ್ನನೂ ಕೂಡ ಚೆನ್ನಾಗಿ ಅಳ್ಕೊಳ್ಳುತ್ತೆ ಮತ್ತು ಮೊಟ್ಟೆಗಳು ಕೂಡ ಚೆನ್ನಾಗಿ ಬೇಯುತ್ತೆ. ನಾನು ಇದಕ್ಕೆ ಒಂದು ಸ್ವಲ್ಪ ವೆಯ್ಟನ್ನು ಇಟ್ಟು ಒಂದು 5 ನಿಮಿಷ ಪಂಗೋದಕ್ಕೆ ಬಿಟ್ಟಿದ್ದೀನಿ.
ಈಗ 5 ನಿಮಿಷ ಆದಮೇಲೆ ಲಿಡ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮೊಟ್ಟೆಗಳೆಲ್ಲ ಬೆಂದಿದೆ, ಸಾಫ್ಟಾಗಿರುವಂಥ ಮೊಟ್ಟೆಗಳು ರೆಡಿಯಾಗಿದೆ. ಜೊತೆಗೆ ಉದುದ್ರಾಗಿರುವಂಥ ಪಲಾವ್ ಕೂಡ ರೆಡಿಯಾಗಿದೆ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಅಂತ ಎಗ್ ಪಲಾವ್ ಇದು. ಈ ಥರ ಡಿಫ್ರೆಂಟಾಗಿ ನೀವು ಯಾವ ರೀತಿ ಪಲಾವ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸ್ ಮಾಡಿ. ನೋಡಿ, ಈಗ ಸರ್ವ್ ಮಾಡಬೇಕಾದ್ರೆ ಮೊದಲಿಗೆ ಮೊಟ್ಟೆನ ತೆಗೆದಿಟ್ಕೊಂಡು ನಂತರ ರೈಸನ್ನು ಸರ್ವ್ ಮಾಡಬೇಕು. ನೋಡಿ, ಉದುದ್ರಾಗಿರುವಂಥ ಪಲಾವ್ ರೆಡಿಯಾಗಿದೆ. ನಾನಿಲ್ಲಿ ಜೀರಾ ರೈಸ್ ಬಳಸಿರೋದ್ರಿಂದ ತುಂಬಾ ಒಳ್ಳೆ ಫ್ಲೇವರ್ ಇರುತ್ತೆ. ಜೀರಾ ರೈಸಲ್ಲಿ ಪಲಾವ್ ಮಾಡಿದ್ರೆ ಅದ್ರ ಫ್ಲೇವರೇ ಒಂದು ಚೆಂದ ಅಂತ ಹೇಳ್ಬೋದು. ಅಷ್ಟು ರುಚಿಯಾಗಿರುವಂಥ ಒಳ್ಳೆ ಫ್ಲೇವರ್ ಇರುವಂಥ ಎಗ್ ಪಲಾವ್ ರೆಡಿ ಮಾಡ್ಬೋದು ನಾವು ಮನೇಲೇ. ನೋಡಿ, ಇಷ್ಟು ರುಚಿಕರವಾಗಿರುವಂತಹ ಮೊಟ್ಟೆ ಪಲಾವ್ನ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ. ಮತ್ತು ನಮ್ಮನೆ ಅಡುಗೆ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೋಡಿ, ಸಿಂಪಲಾಗಿ ಮಾಡ್ಕೋಬೋದಂಥ ಒಂದು ಮೊಟ್ಟೆ ಪಲಾವ್ ಇದು. ಇದಕ್ಕೆ ಮೊಸರು ಬಜ್ಜಿ ಅಂದರೆ ರಾಯ್ತ ಕೂಡ ತುಂಬ ಒಳ್ಳೆ ಕಾಂಬಿನೇಷನು. ಇಲ್ಲಾಂದರೆ ಎಗ್ ಮಸಾಲ ಕೂಡ ಮಾಡ್ಕೋಬೋದು. ಎಗ್ ಮಸಾಲಾನು ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಇದಕ್ಕೆ. ಸಾಮಾನ್ಯವಾಗಿ ಚಿಕನ್ ಪಲಾವ್, ಮಟನ್ ಪಲಾವ್ ಮಾಡ್ತಾನೆ ಇರ್ತೀವಲ್ವ, ಈ ರೀತಿ ಎಗ್ ಪಲಾವ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಟೇಸ್ಟ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.